ಯಾವ ಲೀಡರ್ ಇಲ್ಲ. ಈ ಪ್ರವಾಸ ಭಾಷೆ ಸುಭಾಷ್ ರಮೇಶ್ ಜಾರಕಿಹೊಳಿ ನೇತೃತ್ವ, ನಮ್ಮ ನೇತೃತ್ವ, ನಾವು ಸಾಮಾನ್ಯ ಕಾರ್ಯಕರ್ತ, ನಮ್ಮ ನೇತೃತ್ವ ಇಲ್ಲ. ಕಾರ್ಯಕರ್ತರ ನೇತೃತ್ವ ಅಂದ್ರೆ ಕಾರ್ಯಕರ್ತ ವಿಶೇಷ ಮಾಡ್ಕೊಂಡು ನಮ್ಮ ಇಲ್ಲಿ ವಿಧಾನಸಭಾ ಚುನಾವಣೆ ನಮ್ಮ ಹಿನ್ನಡೆಯಾಗಿ ನಾವು ಬಹಳಷ್ಟು ಮುಖಭಂಗ ಆಗಿತ್ತು ನಮಗೆ, ನಮ್ಮ ವಿರೋಧಿಗಳ ನಗುವಂಗಾಗಿತ್ತು. ನಾವು ಕಳೆದ ಒಂದು ವರ್ಷದಿಂದ ನಾವು ಬಹಳ ಅಸಹಾಯಕರಾಗಿ ನಾವು ಬಹಳಷ್ಟು ಸಣ್ಣ ಮಾರಿ ಅಡ್ಡಾಡ್ತಿದ್ವು. ಅದನ್ನ ನಾವು ಮನಗಂಡು ಇವತ್ತು ಕಾರ್ಯಕರ್ತರು ಎಂಟು ಕ್ಷೇತ್ರದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ಗಟ್ಟಿಯಾದ ಒಂದು ನಿರ್ಣಯ ಕೊಟ್ಟದಕ್ಕೆ ನಿಮ್ಗೆ ಎಷ್ಟೇ ಕ- ನಮ್ಮ ಇಡೀ ರಾ- ಜಿಲ್ಲೆ ಆಗ್ಬೋದು, ಗೋಕಾಕ್ ಆಗ್ಬೋದು, ರಾಜ್ಯದ ಮೂಲೆ ಮೂಲೆಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿ ಕಡಿಮೆ ಇದೆ. ಯಾಕಪ್ಪ ಈ ಮಾತು ಹೇಳ್ತಂದ್ರೆ, ನಮ್ಮ ಮಹಾನಾಯಕ ಮತ್ತು ಇಲ್ಲಿ ವಿಷಕನ್ಯೆಯ ಒಂದು ದೊಡ್ಡ ಪ್ರಮಾಣ ಸ್ವಚ್ಛ ಸ್ವಚ್ಛ ರಾಜಕಾರಣಕ್ಕೆ ಆದ್ರೆ ಪಾಪ ನಮ್ಮ ಸಿದ್ದರಾಮಯ್ಯ ಬಗ್ಗೆ ಹೇಳೋದು, ಸಿದ್ದರಾಮಯ್ಯ ಯಾವಾಗಲೂ ಸೊಕ್ಕು ಮಾಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು, ವಿರೋಧ ಪಕ್ಷ ಅವ್ರು ಯಾವಾಗಲೂ ನಮ್ಮ ನಮ್ಮ ಪಕ್ಷಕ್ಕೆ ಅಥವಾ ನಮಗದು ಯಾವ ವಿಷಯ ಅಸಹ್ಯ ಮಾಡಿಲ್ಲ. ಈ ಮಹಾನಾಯಕ ವಿಷಕನ್ಯೆ ಅಂತ ಬರಪ ಮುಗಿದು ತಮ್ಮ ನಾವು ಹಿಮಾಲಯಕ್ಕೆ ಹೋಗಾಗಿತ್ತು. ನಾವೇನಾದ್ರು ಇಲ್ಲಿ ಸೋತಿದ್ದು ಅಂದ್ರೆ ನಾವು ಸಾಧುವಾಗಿ ಹಿಮಾಲಯಕ್ಕೆ ಹಿಮಾಲಯ ಹಿಮಾಲಯ ಒಂದು ಜಾಗ ನೋಡಿ ಬಂದಿದ್ದೆ. ಯಾಕಂದ್ರೆ ಸ್ವಲ್ಪ ಪದೇ ಪದೇ ಸೋತ್ರ ಮತ್ತೆ ಅಲ್ಲಿ ಹೋಗುದು ನಮ್ಗೆ ಅಸಹ್ಯ, ಉಳಿದಾಗಿದ್ರೆ ನಮ್ಗೆ ಹೋಗಕ್ಕೆ ಆಗೋದಿಲ್ಲ. ಒಂದ್ಸಲ ಸೋತರು ಪದೇ ಪದೇ ಸೋಲಾದ್ರೆ ನಾವು ಲೀಡರ್ ಅಲೈಕ್ ಹಾಕೋ ನಾವು. ಆ ಒಂದು ಉದ್ದೇಶದಿಂದ ನಾವು ಬಹಳಷ್ಟು ಎಲ್ಲ ಒತ್ತು ಹೊರಗೆ ನಾವು ಇದೆ ಎಲೆಕ್ಷನ್ ಆಗಲು ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನು ದುಡ್ಡು ನೋಡಲಿಲ್ಲ, ಒಂದು ಚಹಾ ನೋಡಲಿಲ್ಲ, ತಮ್ಮದೇ ಆದಂತ ಸೈಕಲ್ ಮೋಟರ್ ಹಿಡ್ಕೊಂಡು ಸೈಕಲ್ ಹಿಡ್ಕೊಂಡು ಮೂಲೆ ಮೂಲೆ ಅಡ್ಡಾಡಿ ಭಾರತೀಯ ಜನತಾ ಪಕ್ಷ ಗಟ್ಟಿಯಾದ ನಮ್ಗೆ ಓಟ್ ಹಾಕಿದ್ರು. ಯಾಕಪ್ಪ ಅಂದ್ರೆ ನಾವು ಎಲೆಕ್ಷನ್ ಇಷ್ಟು ದೊಡ್ಡ ಪ್ರಮಾಣ ನಮ್ಗೆ ಟೆನ್ಷನ್ ಇತ್ತಲ್ಲ, ಯಾಕಂದ್ರೆ ಅವ್ರು ದುಡ್ಡು ಸೂರ್ಯಾಡ್ರು ಮನೆ ಮನೆಗೆ ರೊಕ್ಕ ಕೊಟ್ಟು ಗೊತ್ತೈತೆ, ಇಲ್ಲಿ ಹೇಳಕ್ ಬರೋಲ್ಲ, ಬೋರ್ಡ್ಗೆ ರೊಕ್ಕ ಕೊಟ್ಟು ಗೊತ್ತೈತೆ. ಒಂದೇನೋ ಫಂಕ್ಷನ್ ಇರ್ತದೆ, ಎರಡು ರೊಕ್ಕ ಕೊಟ್ಟು ನೋಡಿದ್ರಿ, ನಾವು ಖಾಲಿಗೆ ಹೋಗುದು. ನಾವು ನಮ್ಮ ನಿಮ್ಮ ನಿಮ್ಮ ಮಾರಿ ಫಂಕ್ಷನ್ ಮಾಡಿ ನಿಮ್ಮ ಮಾರಿ ನೋಡು, ನೀವು ಹೂ ಹಾಕುದ ನೀವು ರೊಕ್ಕ ನಾವೇ. ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮೊದಲೇ ಮಾಡಿದ್ರು ಜೀಪ ಹೂವು ಕೊಟ್ಟು ಸರ್ ರೊಕ್ಕ ಕೊಟ್ಟು ಅವರ ಅವ್ರ ಹಾಕ್ಸೋರು. ನಾವು ನೀವು ಹಾಕಿದಾಗ ಹೂವು ಹಾಕ್ಬೇಕು, ನಾವು ರೊಕ್ಕ ಕೊಟ್ಟು ಹಾಕ್ಸಿಲ್ಲ. ನಾವೇ ಹಿಂಗ್ ಪರಿಸ್ಥಿತಿ ಇಂಥ ಎಲೆಕ್ಷನ್ ಆಗ್ಬೇಕಾದ್ರೆ ಬಹಳ ಕಷ್ಟ ಆಗಿತ್ತು. ಕೊನೆಗೆ ದೇವರು ನಮ್ಮ ಪಾಲಿಗೆ ಬೆನ್ನಿ ಇತ್ತು, ಯಶ ಕೊಟ್ಟ. ಯಾಕಪ್ಪ ಯಾಕೆ ಇಪ್ಪತ್ತು ಐದು ವರ್ಷ ಗ್ಯಾಪ್ ಇರ್ತದೆ ಓಟ್ ಹಾಕ್ಲೆ. ನಾ ಓಟ್ ಹಾಕಿ ಸಂಜೆ ಇದ್ರೆ ಅಮೆರಿಕ ಹೋಗ್ಬಿಟ್ನೆ. ಇಲ್ಲಿ ಇರಾಕಿಲ್ಲ, ಮೂರದಾಗ ಬಂದನ, ಮೂರದಾಗ ರಾತ್ರಿ ಬಂದನ. ಯಾಕೆ ಉಳಿದ ಟೆನ್ಷನ್ ಆಗ್ತೈತೆ, ಶುಗರ್ ಬಿ ಪಿ ಹೆಚ್ಚಾಗಿ ಮತ್ತೆ ಅದ್ರ ರೋಗ ಹೋಗ್ಬಿಟ್ಟು. ನಾನು ಏಳನೇ ತಾರೀಕು ಊಟ ಐದು ಗಂಟೆಗೆ ಡ್ರೈವರ್ ಹೇಳಿದಿಲ್ಲ ಅದು. ಯಾಕಂದ್ರೆ ಇರಂಗಿಲ್ಲ, ನಮ್ಮ ಟೆನ್ಷನ್ ಆಗೈತಿ, ತುಂಬ ಭಾಳ ವಾತಾವರಣ ಇರ್ತಾರು. ಅದು ಗೆಲುವು ನಮ್ದು ಆಗ್ತೈತೆ, ನನಗೆ ವಿಶ್ವಾಸ ಐತೆ, ಬಟ್ ನಮ್ಮ ಮಂದಿ ವಿಶ್ವಾಸ ಇಲ್ಲ. ಅಲ್ಲಿ ನಾನು ನ್ಯೂಯಾರ್ಕ್ನಾಗ ಇದ್ದಾಗ ಫೋನ್ ಮಾಡ್ರೆ ಒಬ್ಬರು ಹೇಳ್ಬೇಕಲ್ಲ ಗೆದ್ದಿತ್ತಂತೆ, ಇಲ್ರಿ ಯಾಕೋ ಸಮಸ್ಯೆ ಬರ್ತದೆ. ನಾವು ನಾ ಅಲ್ಲಿ ಕಡೆ ತಲೆ ಲಾಸ್ಟ್ ಕೇಳ ಒಂದೂವರೆ ಲಕ್ಷ ಕಡಿಮೆ ಓಟ್ ಹಾಕಿದ್ರೆ ನಮ್ಮ ಸೀಟ್ ವಿದ್ಯುತ್ ಅಂತ ನೋಡ್ಕೊಂತ ಅದಾಗ ಒಂದೂವರೆ ಕಡಿಮೆ ಆದ್ರೆ ಎಮ್ ಎಲ್ ಎಸ್ ರಾಜೇಗೌಡ ರಾಜಕೀಯ ಹೋಗ್ತಕ್ಕಂಥ ಮಾಡುತ್ತೆ ಅಂತ ಆಗ್ಬೇಕಿದೆ. ಅದು ನಾಳೆ ದಿಲ್ಲಿಗೆ ಹೋದಾಗ ಅವ್ರು ಕರ್ಕೊಂಡು ನಾವು ಗಟ್ಟಿ ಒಂದು ಆರು ಇಂಚ್ ನೀರು ಸಂಗ್ರಹ ಮಾಡಿದ ನಂತರ ಮುಂದಿನ ದಿನದಲ್ಲಿ ನಾವು ಅದೊಂದು T M C right bank right ಬ್ಯಾಂಕ್ನಲ್ಲಿ ಇರ್ಬೋದು, ಒಂದು ಒಂದು ಅರ್ಧ ಟಿ ಎಮ್ ಸಿ ನಾವು ಪೋಣ ಟಿ ಎಮ್ ಸಿ ನಮ್ಮ ಮಾರ್ಕಂಡೆ ಇರ್ಬೋದು, ಬಳ್ಳಾರಿ ಅರ್ಧ ಟಿ ಎಮ್ ಸಿ, ಬಳಿಗೆ ಒಂದು ಎರಡು ಟಿ ಎಮ್ ಸಿ ಇಟ್ಕೊಂಡು ಮಾಡ್ಕೋದಾದ್ರೆ ನಮ್ಮ ಗೋಕಾಕ್ ಇರ್ಬೋದು, ಮೂಡ್ಲಿಗೆ ಇರ್ಬೋದು, ಮುಧೋಳ ಇರ್ಬೋದು, ಸವದತ್ತಿ ಇರ್ಬೋದು, ರಾಮದೂತ ನಮ್ಮ ಭೂಮಿ ಇರ್ಬೋದು. ಈಗ ಈ ಭೂಮಿ ಬ್ಯಾಸಿಗೆಗೆ ಒಂದು ಟಿ ಎಮ್ ಸಿ ಬಿಟ್ಟರೆ ಈಗ ಈ ಸಲ ಮಾ ನಮ್ಮ ಭೂಮಿಗಳ ಕಬ್ಬುಗಳಿರ್ಬೋದು, ಗೊಂಜಾಳ ಇರ್ಬೋದು, ಎಲ್ಲ ಕೂಡ ಮುಂದಿನ ದಿನದಲ್ಲಿ ಈ ನೀರು ಸಂಗ್ರಹ ನಮ್ಮ ಡ್ಯಾಮ ಇಡೀ ನಮ್ಮ ಏರಿಯಾಗ ಬರೀ ಗೋಕಾಕಲ್ಲ, ನಮ್ಮ ಐದಾರು ತಾಲೂಕಿಗೆ ಒಳ್ಳೇದಾಗ್ತದೆ. ಈಗ ಈಗಿನ ನೀರಾವರಿ ಸಚಿವರು ಕೆಲಸ ಮಾಡಿ ಪ್ರಯತ್ನ ಮಾಡತ್ತದ್ರು. ಅದು ಮಾಡಿ ನಾವು ಹೋರಾಟ ಮಾಡ್ಕೊಟ್ಟು ತಯಾರಿ ಮಾಡಿ ಕೂತಿದ್ದೆ. ದೇವ್ರಿಗೆ ಬುದ್ಧಿ ಕೊಟ್ಟು ಕೆಲಸ ಮಾಡಿಲ್ಲ. ಯಾಕಂದ್ರೆ ಈಗಾಗಲೇ ಅದು ಆರ್ಡರ್ ಎಲ್ಲ ಡ್ಯಾಮ್ ವರ್ಕೌಟ್ ಸಿಕ್ಕತ್ತಿ ಕೆಲಸ ಸಂಭ್ರಮ ಬರೀ ಫಾರೆಸ್ಟ್ ಲ್ಯಾಂಡ್ ಸ್ವಲ್ಪ ನಾಳೆ ಇಪ್ಪತ್ನಾಲ್ಕನೇ ತಾರೀಕು ದಿಲ್ಲಿ ಹೋದಾಗ ಜಗದೀಶ್ ಶೆಟ್ಟರ್ ನಾವು ಹೋಗಿ ಅಲ್ಲಿ ಇವರು ಯಾವ್ದೋ ಫಾರೆಸ್ಟ್ ಮಿನಿಸ್ಟರ್ ಅದು ಕ್ಲಿಯರ್ ಮಾಡ್ಕೊಂಬಂತ ಅತಿ ಶೀಘ್ರದಲ್ಲಿ ಕೆಲಸ ಚಾಲು ಆಗ್ತೈತಿ. ಅದನ್ನು ಕೆಲಸ ನಾನು ಬಹಳಷ್ಟು ಮಹಾನಾಯಕ ಕಣ್ಣ ಇರೋದು ಕೆಲ ಕೆಲಸ ಮಾಡ್ಬೇಕಾದ್ರೆ ಬಹಳ ಅದನ್ನ ಸತೀಶ್ ಜಾರಕಿಹೊಳಿ ಯಾಕಂದ್ರೆ ನಾವು ಅವ್ರು ಕೆಲಸ ಮಾಡೋಂತ ಹೇಳಿ ಹೇಳ್ತಾವ. ನಾ ಸತೀಶ್ ಅವ್ರು ಡೈರೆಕ್ಟ್ ಕೇಳಿದ್ನ, ಏ ನಾನು ಹೇಳಪ್ಪ ಅನ್ನೋ ನಾವು ಏನಂದ್ರೆ ನಾವು M D M D M D ಅವ್ರಿಗೆ ಇಲ್ಲ, ಎಮ್ ಡಿ ಬೇಕಾದ್ರೆ ಇಲ್ಲ, ಸತೀಶ್ ಬೇಡ ಅಂತಾರದು, ಸ್ವಲ್ಪ ಹಿಂದೆ ತಗೊಂತಾರು, ಅದು ಬೇಡ ಪೆಂಡಿಂಗ್ ಅಂತಂದ್ರೆ ನಾ ಕೇಳಿ ಇಲ್ಲ ನಂಗೆ ಲೆಟರ್ ಕೊಡೋಣ. ಯಾಕೆ ಆರು ಟಿ ಎಮ್ ಸಿ ನೀರು ಹಿಂದೆ ಹಿಂದೆ ಸಲ ಒಂದು ಒಂದು ಟಿ ಎಮ್ ಸಿ ಎದುರ್ಕೋಬೇಕು. ಆರು ಟಿ ಎಮ್ ಸಿ ಆದ್ರೆ ನಮ್ಮ ರೈಟ್ ಬ್ಯಾಂಕ್ ಇರ್ಬೋದು, ಮಾರ್ಕಂಡೆ ಇರ್ಬೋದು, ಬಳ್ಳಾರಿ ನಾಲ ಇರ್ಬೋದು, ನಮ್ಮ ಎಲ್ಲ ನದಿಗೆ ನದಿಗೆ ಎರಡು ಟಿ ಎಮ್ ಸಿ, ಅಲ್ಲೊಂದು ಟಿ ಎಮ್ ಸಿ ಅಂದ್ರೆ ಎಷ್ಟು, ಒಂದೊಂದು ಟಿ ಎಮ್ ಸಿ ಅಂದ್ರೆ ಎಷ್ಟು ನಿಮ್ಗೆ ಅರ್ಥ ನೀವೆಲ್ಲ ರೈತರು ಅದಕ್ಕೆಲ್ಲ ಮಾಡಿ ಬ್ಯಾಸ್ಗೆ ಒಳಗೆ ಬಹಳಷ್ಟು ಒಳ್ಳೇದಾಗ್ತದೆ. ಇಡೀ ನಮ್ಮ ಜಿಲ್ಲೆಯ ಐದಾರು ಜಿಲ್ಲೆ ತಾಲೂಕುಗಳ ಫಲವತ್ತಾದ ಭೂಮಿಗಳ ಬಹಳಷ್ಟು ನೀರಾವರಿ, ಇನ್ನೂ ನೀರಾವರಿ ಈಗ ನೀರಾವರಿ ಇದಾವೆ.